ನಮಸ್ಕಾರ ವೀಕ್ಷಕರೇ, ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿದ್ಯಾಗೆ ಈಶ್ವರಿ ಅಲ್ಯೂಮಿನಿಯಂ ತಟ್ಟೆಯನ್ನು ಕೊಟ್ಟು ಇದರಲ್ಲೇ ನೀನು ಊಟ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಚಂಪನಿಗೆ ಆರ್ಡರ್ ಮಾಡ್ತಾರೆ, ಅಲ್ಲಿರುವ ಸ್ಟೀಲ್ ತಟ್ಟೆಗಳನ್ನು ಒಳಗಡೆ ತಗೊಂಡು ಬಾ ಅಂತ ಹೇಳ್ತಾರೆ. ಆಗ ವಿದ್ಯಾ ಹೇಳ್ತಾಳೆ, ಚಿಕ್ಕತ್ತೆ ಇದು ನನಗೇನು ಹೊಸ್ತಲ್ಲ, ನನಗಿದೆಲ್ಲ ಅಭ್ಯಾಸ ಇದೆ ಅಂತ ಹೇಳ್ತಾರೆ. ಜಟ್ಟಿ ಕೆಳಗಡೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನೋ ಥರ ಮಾಡ್ತಾ ಇದೆಯಾ ಅಂತ ಈಶ್ವರಿ ಹೇಳ್ತಾಳೆ. ಆಗ ವಿದ್ಯಾ ಹೇಳ್ತಾಳೆ, ಸತ್ಯದಲ್ಲಿ ಇರುವವರಿಗೆ ಏನೂ ಆಗಲ್ಲ, ಒಳಗೊಂದು ಹೊರಗೊಂದು ಮಾಡುವವರಿಗೆ ಇದೆಲ್ಲ ಕಷ್ಟ ಆಗುತ್ತೆ ಅಂತ ವಿದ್ಯಾ ಹೇಳ್ತಾಳೆ. ಇದಕ್ಕೆಲ್ಲ ಸೂತ್ರಧಾರಿ ನೀವೇ ಅಂತ ನನಗೆ ಗೊತ್ತು ಅಂತ ವಿದ್ಯಾ ಹೇಳ್ತಾಳೆ. ಆಗ ಈಶ್ವರಿ ಹೇಳ್ತಾಳೆ, ಹೌದು ಇದನ್ನೆಲ್ಲ ಮಾಡಿಸಿದ್ ನಾನೇ ಅಂತ ಹೇಳ್ತಾಳೆ. ಆಗ ವಿದ್ಯಾ ಹೇಳ್ತಾಳೆ, ನಾನು ತಪ್ಪು ಮಾಡಿದ್ದೆ ಅಂತ ಕೊರಗ್ತಾ ಇದ್ದೆ, ಆದರೆ ಈಗ ನನ್ನ ಮನಸ್ಸು ಈಗ ನಾನು ತಪ್ಪು ಮಾಡಿಲ್ಲ ಅಂತ ನಿರಳವಾಗಿದೆ ಅಂತ ಹೇಳ್ತಾಳೆ. ವಿದ್ಯಾ ಚಂಪಳಿಗೆ ಹೇಳ್ತಾಳೆ, ಚಂಪಾ ಊಟ ಬಡಿಸು, ನಾ ಇದರಲ್ಲೇ ಊಟ ಮಾಡ್ತೀನಿ, ಇದರಲ್ಲಿ ಊಟ ಮಾಡೋದಕ್ಕೂ ಒಂಥರ ನೆಮ್ಮದಿ ಇದೆ ಅಂತ ವಿದ್ಯಾ ಹೇಳ್ತಾಳೆ. ಹಾಗೆ ಚಂಪಾ ಊಟ ಬಡಿಸ್ತಾಳೆ, ವಿದ್ಯಾ ಅದರಲ್ಲೇ ಊಟ ಮಾಡ್ತಾಳೆ. ವಿದ್ಯಾ ಇನ್ನೊಂದು ಕಡೆ ಹೋಗ್ತಾ ಇರಬೇಕಾದ್ರೆ ಕ್ವಾಟ್ಲೆ ಸುಮ್ಮನೆ ಕೂತ್ಕೊಂಡಿರೋದನ್ನ ಗಮನಿಸ್ತಾಳೆ. ಅಲ್ಲಿಗೆ ಬಂದಿರುವಂಥ ವಿದ್ಯಾ ಕ್ವಾಟ್ಲೆ ಹತ್ರ ಕೇಳ್ತಾಳೆ, ಗೌಡ್ರ ಜೊತೆ ಇರಬೇಕಾದ ನೀನು ಇಲ್ಲಿ ಯಾಕೆ ಕೂತಿದ್ದೆ ಅಂತ ಕೇಳ್ತಾಳೆ. ಅದಲ್ಲದೆ ತುಂಬ ಬೇಸರದಲ್ಲಿದ್ದೀಯಾ ಯಾಕೆ ಅಂತ ಕೇಳ್ತಾಳೆ. ಆಗ ಕ್ವಾಟ್ಲೆ ಹೇಳ್ತಾನೆ, ಅಣ್ಣ ತಮ್ಮಂಗೆ ಈಗ ನಾನು ಬೇಡವಾಗಿದ್ದೀನಿ ಅಂತ ಹೇಳ್ತಾನೆ. ಅವ್ರ ಮನಸ್ಸು ತಿಳಿಯಾದಾಗ ನಿನ್ನ ಜೊತೆ ಚೆನ್ನಾಗಿರ್ತಾರೆ ಅಂತ ವಿದ್ಯಾ ಹೇಳ್ತಾರೆ. ಆದರೆ ಈ ಮನೆಯವರು ಬಿಡಬೇಕಲ್ವಾ, ಅವನನ್ನು ಕುಡ್ಸಿ ಕುಡ್ಸಿ ಹಾಳು ಮಾಡ್ತಾ ಇದ್ದಾರೆ. ಅಂದಹಾಗೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಹೇಳಿ ಅವನ ಸಿಟ್ಟನ್ನು ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಅವರೆಲ್ಲ ಏನೋ ಉದ್ದೇಶ ಇಟ್ಕೊಂಡು ಅಣ್ಣ ತಮ್ಮನ ಮನಸ್ಸನ್ನು ಕೆದಿಸ್ತಾ ಇದ್ದಾರೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಆಗ ವಿದ್ಯಾ ಹೇಳ್ತಾಳೆ, ಅವ್ರ ಉದ್ದೇಶ ಏನೇ ಇದ್ರೂ ಅದನ್ನು ನಾನು ಈಡೇರಿಸೋದಕ್ಕೆ ಬಿಡೋದಿಲ್ಲ, ಅವರ ಹೆಂಡರು ನಾನಿದ್ದೀನಿ ಅಂತ ವಿದ್ಯಾ ಅವ್ರ ಜೊತೆ ಮಾತಾಡೋಕೆ ಹೋಗ್ತೀನಿ ಅಂತ ಹೇಳ್ತಾಳೆ. ಕ್ವಾಟ್ಲೆ ಅದನ್ನು ತಡೀತಾನೆ, ನೀವು ಅವ್ರ ಜೊತೆ ಮಾತಾಡೋಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಅಣ್ತಮ್ಮನ ಕೋಪ ಇನ್ನೂ ಜಾಸ್ತಿ ಆಗುತ್ತೆ, ನಿಮ್ಮನ್ನು ಕಂಡ್ರೆ ಉರಿದು ಬೀಳ್ತಾನೆ ಅಂತ ಹೇಳ್ತಾನೆ. ವಿದ್ಯಾ ಅಲ್ಲಿಂದ ಡೈರೆಕ್ಟಾಗಿ ಭದ್ರನ ರೂಮ್ ಒಳಗಡೆ ಬರ್ತಾಳೆ. ಅವನು ಕುಡಿತಾ ಇರೋದನ್ನು ಗಮನಿಸ್ತಾಳೆ. ಗೌಡ್ರೆ ಇದೇನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಭದ್ರ ಹೇಳ್ತಾನೆ, ನೀನು ಹೊರಟು ಹೋಗು ಅಂತ ಹೇಳ್ತಾಳೆ. ನೀನು ಯಾಕೆ ಇಲ್ಲಿ ಬಂದೆ, ಹಗ್ಲೊತ್ತಲೇ ಈ ಥರ ಕುಡಿತಾ ಇದ್ದೀರಾ, ಇದು ಸರಿಯೇ ಅಂತ ವಿದ್ಯಾ ಹೇಳ್ತಾಳೆ. ಓ ನೀನು ತುಂಬ ದೊಡ್ಡ ಮನ್ಸಿ ಅಂತ ಭದ್ರ ಹೇಳ್ತಾನೆ. ಸರಿ ತಪ್ಪಿನ ಬಗ್ಗೆ ನೀನು ಮಾತಾಡುವಷ್ಟು ದೊಡ್ಡದಾಗ್ಬಿಟ್ಯಾ ಅಂತ ವಿದ್ಯಾ ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ಭದ್ರ ಕೋಪ ಮಾಡ್ಕೊಂಡು ಮತ್ತೆ ಕುಡಿಯೋದಕ್ಕೆ ಹೋಗ್ತಾನೆ. ನಿಲ್ಸಿ ಗೌಡ್ರೆ ಅಂತ ಆರ್ಡರ್ ಮಾಡ್ತಾಳೆ. ನೀನು ಯಾರೇ ನನ್ನ ತಡೆಯೋಕೆ ಅಂತ ಭದ್ರ ಕೇಳ್ತಾನೆ. ನಾನು ನಿಮ್ಮ ಹೆಂಡ್ರು, ನೀವು ತಾಳಿ ಕಟ್ಟಿದ್ದೀರ ನನಗೆ ಅಂತ ಹೇಳ್ತಾಳೆ. ನಿಮಗೆ ನಾನು ಏನು ಅಲ್ಲದೆ ಇರಬಹುದು, ಆದರೆ ನನಗೆ ನೀವು ಗಂಡ ಅಂತ ವಿದ್ಯಾ ಹೇಳ್ತಾಳೆ. ಹಾಗೆ ಈ ಅನಿಷ್ಟನೆಲ್ಲ ತೆಗೆದು ಬಿಸಾಕ್ತೀನಿ ಅಂತ ವಿದ್ಯಾ ಅದನ್ನು ಹಿಡ್ಕೊಳ್ಳೋದಕ್ಕೆ ಹೋಗ್ತಾಳೆ.
ನಿನ್ನ ಮೊಸಳೆ ಕಣ್ಣೀರೆಲ್ಲ ಹಿಂದಿನ ಕಾಲದಲ್ಲೇ ಮುಗ್ದೋಯ್ತು, ಈಗ ನಡೆಯೋದಿಲ್ಲ ನನ್ನ ಹತ್ರ ಅಂತ ಭದ್ರ ಕೋಪ ಮಾಡಿಕೊಂಡು ಹೇಳ್ತಾನೆ. ನೀವೇನೇ ಮಾಡಿ, ಆದರೆ ನಿಮ್ಮನ್ನು ಕುಡಿಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ವಿದ್ಯಾ ಅದನ್ನೆಲ್ಲ ತೆಗೆದುಕೊಳ್ಳೋಕೆ ಹೋಗ್ತಾಳೆ. ಆಗ ಸಿಟ್ಟು ಮಾಡಿಕೊಂಡು ಭದ್ರ ವಿದ್ಯಾ ಕೆನ್ನೆಗೆ ಹೊಡಿಬೇಕು ಅಂತ ಹೋಗ್ತಾನೆ. ಆಗ ವಿದ್ಯಾ ಹೇಳ್ತಾಳೆ, ಹೊಡಿಲಿ ಗೌಡ್ರೆ, ಎಷ್ಟು ಬೇಕಾದರೂ ಹೊಡೀರಿ, ನಿಮ್ಮ ಮನ್ಸು ತೃಪ್ತಿಯಾಗುವಷ್ಟು ನನಗೆ ಹೊಡೀರಿ ಅಂತ ವಿದ್ಯಾ ಹೇಳ್ತಾಳೆ. ನನ್ನ ಪಿತ್ತನ ನೆತ್ತಿಗೇರ್ಸ್ಬೇಡ, ಡೈರೆಕ್ಟಾಗಿ ಇಲ್ಲಿಂದ ಹೊರಟು ಹೋಗು ಅಂತ ಭದ್ರ ವಿದ್ಯಾಳಿಗೆ ಆರ್ಡರ್ ಮಾಡ್ತಾಳೆ. ಆದರೂ ಕೂಡ ಕೈಯಲ್ಲಿರುವಂತಹ ಎಣ್ಣೆಯನ್ನು ಭದ್ರ ಕುಡಿತಾನೆ. ಹಾಗೆ ಅಲ್ಲೇ ಮೋಸಗಾತಿ ನೀನು ಅಂತ ಹೇಳಿ ಅಲ್ಲೇ ಬಿದ್ಕೋತಾನೆ. ರತ್ನ ಚಂಪಾಳಿಗೆ ಫೋನ್ ಮಾಡ್ತಾಳೆ, ನನ್ನ ಮಗಳ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಚಂಪಾ ಅಲ್ಲಿಂದ ವಿದ್ಯಾ ಹತ್ರ ಮೊಬೈಲ್ ತಗೊಬಂದು ನಿಮ್ಮಮ್ಮ ಫೋನ್ ಮಾಡೋರೆ ಅಂತ ಹೇಳ್ತಾಳೆ. ಮಾವಯ್ಯ ತವರು ಮನೆಯವ್ರ ಜೊತೆ ಯಾರ ಜೊತೆನೂ ಮಾತಾಡಬಾರ್ದು ಅಂತ ಹೇಳಿದ್ರು, ಇನ್ನು ಹೇಗೆ ಮಾತಾಡಲಿ ಅಂತ ವಿದ್ಯಾ ಕೇಳ್ತಾಳೆ. ವಿದ್ಯಾ ಅಮ್ಮನ ಜೊತೆ ಮಾತಾಡ್ತಾಳೆ. ಈ ಕಷ್ಟನೆಲ್ಲ ಹೇಗೆ ಎದುರಿಸ್ತಾ ಇದೆಯಾ ಅಂತ ಅಮ್ಮ ಕೇಳ್ತಾರೆ. ಆಗ ವಿದ್ಯಾ ಹೇಳ್ತಾಳೆ, ಇದೇನು ನನಗೇನು ಹೊಸ್ತಲ್ಲ ಅಂತ ಹೇಳ್ತಾಳೆ. ಅಮ್ಮನ ಜೊತೆ ಮಾತಾದ್ಮೇಲೆ ಫೋನನ್ನು ಕಟ್ ಮಾಡ್ತಾಳೆ. ಅಲ್ಲಿಗೆ ಅಜ್ಜಿ ಬರ್ತಾರೆ. ನೀವಿಬ್ರು ಇಲ್ಲೇನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ವಿದ್ಯಾ ತನ್ನ ಕೈಯಲ್ಲಿರುವ ಫೋನನ್ನು ಹಿಂದಕ್ಕೆ ಇಟ್ಕೋತಾಳೆ. ಚಂಪಾ ಹೇಳ್ತಾಳೆ, ವಿದ್ಯಾ ನಾವಿಬ್ರು ಸಿಕ್ಕೊಂಡು ಬಿದ್ವಿ ಅಂತ ಹೇಳ್ತಾಳೆ. ವಿದ್ಯಾ ಚಂಪಾಳಿಗೆ ಹೇಳ್ತಾಳೆ, ನನ್ನ ರೂಮಲ್ಲಿ ಒಂದಿಷ್ಟು ಬುಕ್ ಇದೆ, ಅದನ್ನು ನನಗೆ ತಂದ್ಕೊಡೋಕ್ಕಾಗುತ್ತಾ ಅಂತ ಕೇಳ್ತಾಳೆ. ಪರೀಕ್ಷೆ ಬೇರೆ ಹತ್ರ ಬರ್ತಾ ಇದೆ, ಓದ್ಕೋಬೇಕು ಅಂತ ವಿದ್ಯಾ ಹೇಳ್ತಾಳೆ. ಮನೆಯಿಂದ ನಿನಗೆ ಮಾತ್ರ ಬುಕ್ ತರೋದಕ್ಕಾಗೋದು ಚಂಪಾ, ತಂದುಕೊಟ್ಟು ನನಗೊಂದು ಹೆಲ್ಪ್ ಮಾಡು ಅಂತ ಹೇಳ್ತಾಳೆ. ಅಂದಹಾಗೆ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ತಗೊಂಡ್ ಬಾ ಅಂತ ವಿದ್ಯಾ ಚಂಪಾಳಿಗೆ ಹೇಳ್ತಾಳೆ. ಸರಿ ಆಯಿತು ತರ್ತೀನಿ ಅಂತ ಚಂಪಾ ಅಲ್ಲಿಂದ ಹೋಗ್ತಾಳೆ. ಅಲ್ಲಿಗೆ ಈ ಒಂದು ಎಪಿಸೋಡ್ ಎಂಡ್ ಆಗುತ್ತೆ. ವೀಕ್ಷಕರೇ, ನೀವು ಕೂಡ ಮುದ್ದು ಸೊಸೆ ಧಾರಾವಾಹಿಯ ಅಭಿಮಾನಿಗಳಾಗಿದ್ದರೆ ವಿಡಿಯೋನ ಲೈಕ್ ಮಾಡ್ಕೊಂಡು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.